ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ನೋಡಿ, ಕನ್ಯಾ ರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಕನ್ಯಾ ರಾಶಿ ಕನ್ಯಾ ರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಆಲ್ರೆಡಿ ಒಂದಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ. ಖಂಡಿತವಾಗ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಮಂಗಳಕರವಾದಂತಹ ಫಲಿತಾಂಶ, ಗ್ರಹಗಳ ಶುಭ ಪ್ರಭಾವ ಉದ್ಯೋಗ, ವ್ಯಾಪಾರ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯಾಗತ್ತೆ. ಪ್ರೀತಿ ಸಂಬಂಧಗಳು ಕೂಡ ಸುಧಾರಿಸತ್ತೆ. ಆರೋಗ್ಯ ಕೂಡ ಉತ್ತಮವಾಗಿದೆ. ಒತ್ತಡಗಳು ನಿವಾರಣೆಯಾಗತ್ತೆ. ಮನಸ್ಸಿಗೆ ಶಾಂತಿ ಸಿಗತ್ತೆ. ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಈಗ ಜುಲೈ ತಿಂಗಳು ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ಖಂಡಿತವಾಗ್ಲೂ ಕೂಡ, ಹಾಗೆ ಅದಕ್ಕೆ ಯಾವ ರೀತಿ ಸಮಸ್ಯೆಗಳು ಹೇಗೆ ಪರಿಹಾರವನ್ನು ಮಾಡ್ಕೋಬೇಕು ಕನ್ಯಾ ರಾಶಿಯವರು ಈ ವಿಡಿಯೋದಲ್ಲಿ ನೋಡಿ. ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳು ಅನುಕೂಲಕರವಾದಂತಹ ಫಲಿತಾಂಶ. ಖಂಡಿತ ನೀವು ಒಂದಷ್ಟು ನಿರೀಕ್ಷೆಗಳನ್ನು ಮಾಡಿರ್ತೀರ, ಈ ಮೂಲಗಳಿಂದ ನನಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ. ಖಂಡಿತ ಆ ಎಲ್ಲ ಮೂಲಗಳಿಂದ ನಿಮಗೆ ಅನುಕೂಲಕರವಾದಂಥ ಫಲಿತಾಂಶ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಖಂಡಿತ ಹೆಚ್ಚಿನ ಗ್ರಹಗಳು, ಸುಮಾರು ಮೂರು ಗ್ರಹ ಇದೆಯಲ್ಲ, ಈ ಮೂರು ಗ್ರಹಗಳು ನಿಮ್ಮ ಪರವಾಗೇ ಇದೆ. ಖಂಡಿತ ನೀವು ಏನು ನಿರೀಕ್ಷೆ ಮಾಡಿದ್ದೀರಿ ಆ ಫಲಿತಾಂಶ ಕನ್ಯಾ ರಾಶಿಯವರಿಗೆ ಸಿಗತ್ತೆ. ವೃತ್ತಿ ಸ್ಥಾನದ ಅಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕನ್ಯಾ ರಾಶಿಯವರಿಗೆ ಒಳ್ಳೊಳ್ಳೆಯ ಅವಕಾಶಗಳು ಸಿಗತ್ತೆ. ನೋಡಿ, ಕನ್ಯಾ ರಾಶಿಯವರು ನೀವೇನಾದರೂ ವ್ಯಾಪಾರಸ್ಥರಾಗಿದ್ದರೆ, ವ್ಯಾಪಾರ ಮಾಡ್ತಾ ಇದ್ರೆ ಜುಲೈ ತಿಂಗಳು ಕೆಲವೊಂದಿಷ್ಟು ಉತ್ತಮ ಲಾಭಗಳಾಗತ್ತೆ. ಒಳ್ಳೊಳ್ಳೆ ಲಾಭ ಪಡೆಯುವಂತಹ ವ್ಯಾಪಾರ ವ್ಯವಹಾರಗಳು ನಿಮಗೆ ಸಿಗತ್ತೆ. ಇನ್ನು ಶಿಕ್ಷಣ ನೋಡಿ, ಶಿಕ್ಷಣದ ದೃಷ್ಟಿಕೋನ ಜುಲೈ ತಿಂಗಳು ಸರಾಸರಿಗಿಂತ ಒಳ್ಳೆಯ ಫಲಿತಾಂಶ. ನೋಡಿ, ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಯಾರಿದ್ದೀರಾ, ಜುಲೈ ತಿಂಗಳು ಒಳ್ಳೆಯ ಮಟ್ಟಿಗೆ ನಿಮಗೆ ಫಲಿತಾಂಶ ಸಿಗುತ್ತೆ. ಬುಧಗ್ರಹ ಪ್ರಾಥಮಿಕ ಶಿಕ್ಷಣಕ್ಕೆ ಉತ್ತಮ ಸ್ಥಾನ. ಸಾಮಾನ್ಯವಾಗಿ ಜುಲೈ ತಿಂಗಳು ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅನುಕೂಲಕರವಾದಂತಹ ಫಲಿತಾಂಶ. ಒಟ್ಟಾರೆಯಾಗಿ ಬಹಳ ಚೆನ್ನಾಗಿದೆ ಜುಲೈ ತಿಂಗಳು ಕನ್ಯಾ ರಾಶಿಯವರಿಗೆ. ಪ್ರೀತಿಯ ವಿಚಾರದ ಬಗ್ಗೆ ಮಾತನಾಡೋದಾದರೆ, ಶನಿಯು ಪ್ರೀತಿಯ ಬಗ್ಗೆ ಗಂಭೀರವಾಗಿರ್ತಾರೋ ಅಂತಹ ಸಂಬಂಧವನ್ನು ಗಂಭೀರವಾಗಿಸ್ತಾನೆ, ಅಂದರೆ ಬಲಪಡಿಸ್ತಾನೆ. ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇರ್ತೀರಾ ಕನ್ಯಾ ರಾಶಿಯವರು, ನಿಮ್ಮ ಪ್ರೀತಿ ಪ್ಯೂರ್ ಆಗಿದೆ ಅಂದರೆ ನಿಮ್ಮ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ದೃಷ್ಟಿಕೋನದಿಂದ ಇದೆ, ಅವ್ರನ್ನ ನೂರಕ್ಕೆ ನೂರು ಪರ್ಸೆಂಟ್ ನೀವು ಪ್ರೀತಿ ಮಾಡ್ತಿದ್ದೀರಾ ಅಂದರೆ ಶನಿ ನಿಮ್ಮನ್ನು ಕೈ ಬಿಡಲ್ಲ, ಖಂಡಿತ ಚೆನ್ನಾಗಿದೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿದೆ. ಗಂಡ ಹೆಂಡತಿಯ ನಡುವೆ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಜುಲೈ ತಿಂಗಳು ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ನಿನಗೆ ನಾನು, ನನಗೆ ನೀನು ಅನ್ನೋ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಜೀವನ ಮಾಡ್ತೀರಾ. ಒಂದೊಮ್ಮೆ ಗಂಡ ಹೆಂಡತಿಯ ನಡುವೆ ವಾದ ಪ್ರತಿವಾದಗಳು, ವಾದ ವಿವಾದಗಳು ಹೆಚ್ಚಾಗಬಹುದು. ಆದರೆ ಇಬ್ಬರಲ್ಲಿ ಒಬ್ಬರು ಸೈಲೆಂಟ್ ಆದರೆ ಖಂಡಿತ ಅದು ಸೂತ್ರ. ಅದು ಬರೀ ಕನ್ಯಾ ರಾಶಿಯವರಿಗಂತಲ್ಲ, ಹನ್ನೆರಡೂ ರಾಶಿಯವರು ಕೂಡ ಅಷ್ಟೇ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು, ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ, ಬಟ್ ಗಂಡ ಹೆಂಡತಿಯ ಜಗಳ ವಿಕೋಪಕ್ಕೆ ಹೋಗಬಾರ್ದು. ಏನೆಲ್ಲ ಘಟನಾವಳಿಗಳಾಗ್ತಾ ಇದೆ ಸಮಾಜದಲ್ಲಿ ಅನ್ನೋದನ್ನು ನೋಡ್ತಾ ಇದ್ದೀವಿ. ಗಂಡ ಹೆಂಡತಿಯ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಹೇಳಿ ಹಿಂದೆ ನಮ್ಮ ಹಿರಿಕರು ಸುಮ್ಮ ಸುಮ್ಮನೆ ಹೇಳಿಲ್ಲ. ಹಾಗಾಗಿ ಮಕ್ಕಳನ್ನು ತರಬೇಡಿ, ಮಕ್ಕಳನ್ನು ಬಲಿಪಶುವನ್ನಾಗಿ ಮಾಡಬೇಡಿ, ಮಾತಿನಲ್ಲಿ ಹಿಡಿತಾ ಇರಿ. ಒಟ್ಟಾರೆಯಾಗಿ ಚೆನ್ನಾಗಿದೆ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ಕೂಡ ಇಲ್ಲ. ಒಟ್ಟಾರೆ ಜುಲೈ ತಿಂಗಳು ಕನ್ಯಾ ರಾಶಿಯವರು ಲಾಭವನ್ನು ಪಡಿತೀರಾ, ಲಾಭ ಪಡ್ಕೊಳ್ಳುವಂತಹ ತಿಂಗಳು. ಆರೋಗ್ಯದ ವಿಚಾರ, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಒಂದಷ್ಟು ಸರಳವಾಗಿ ಸೂಕ್ತವಾಗಿ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡಿಕೊಳ್ಳಿ. ಮಕ್ಕಳ ಎಜುಕೇಷನ್ಗೆ ಕನ್ಯಾ ರಾಶಿಯ ಮಕ್ಕಳು ಯಾರೆಲ್ಲ ಓದ್ತಾ ಇಲ್ಲ ಅಥವಾ ಕನ್ಯಾ ರಾಶಿಯ ಮಕ್ಕಳ ಪೋಷಕರು ಏನಾದರೂ ಇದ್ದರೆ ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಒಂದಷ್ಟು ಸರಳವಾಗಿ ಸೂಕ್ತವಾಗಿ ಆ ಪರಿಹಾರಗಳಿದೆ. ಅದರ ಜೊತೆಗೆ ಕುಬೇರ ಬ್ರಾಸ್ಲೈಟ್ ಅದನ್ನು ಹಾಕ್ಕೊಂಡ್ರೆ ನಿಮ್ಮ ಸಂಪೂರ್ಣವಾಗಿ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಹನುಮಾನ್ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಕೆಂಪು ಬಣ್ಣದ ಪ್ರಸಾದವನ್ನು ಅರ್ಪಿಸಿ. ನೋಡಿ, ಹನುಮಾನ್ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಕೆಂಪು ಬಣ್ಣದ ಕಲ್ಲು ಸಕ್ಕರೆನೋ ಅಥವಾ ಯಾವುದೋ ಒಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಅಲ್ಲಿರುವಂತಹ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರಿಗೆ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಅದು ಕೌಟುಂಬಿಕ ಸಮಸ್ಯೆ ಇರಲಿ, ವಿದ್ಯೆ ಇರಲಿ, ಆರೋಗ್ಯ ಇರಲಿ, ಪ್ರೀತಿ ಜೀವನ ಇರಲಿ, ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಿರಲಿ, ಅದು ಡಿವೋರ್ಸ್ ಹಂತಕ್ಕೂ ಅದು ಹೋಗಿರಲಿ, ಯಾವುದೇ ರೀತಿಯ ಸಮಸ್ಯೆ, ಮನುಷ್ಯ ಅಂದಮೇಲೆ ಸಮಸ್ಯೆ ಇದ್ದೇ ಇರುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರವನ್ನು ಪಡ್ಕೊಳ್ಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.